Shri Ram Jai Ram Jai Ram, Shri Ram Jai Ram Jai.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಾಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀ ಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರತ್ನಾಕರಧೂತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಧರ್ಮವಾಹಿನಿಯ ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ. ಈ ಹಿಂದೆ ನಾವು ಅಯೋಧ್ಯೆಯ ವರ್ಣನೆಯನ್ನು ನಾವು ನೋಡಿದ್ವಿ. ಅಯೋಧ್ಯೆಯ ರಾಜರು ಹೇಗಿರ್ತಾಯಿದ್ರು, ಕೋಸಲದ ಚಕ್ರವರ್ತಿಗಳು ಯಾವ ರೀತಿಯಾಗಿರ್ತಾಯಿದ್ರು ಅನ್ನೋದಕ್ಕೆ ಕಾಳಿದಾಸ ರಘುವಂಶದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ತ್ಯಾಗಾಯ ಸಮೃತಾರ್ಥಾನಾಂ ಸತ್ಯಾಯ ಮಿತಭಾಷೀಣಾಂ ಯಶಸೇ ವಿಜಿಗೀಷೂಣಾಂ ಯೋಗೇನಾಂತೆ ತನುತ್ಯಜಾಂ. ಒಬ್ಬ ರಾಜನಾದವನು ಹೇಗಿರಬೇಕು, ಇಕ್ಷ್ವಾಕು ವಂಶದ ರಾಜರು ಯಾವ ರೀತಿಯಾಗಿ ಇರ್ತಾ ಇದ್ದರು? ಅವರು ಅರ್ಥ ಸಂಚಯವನ್ನು ಮಾಡ್ತಾಯಿದ್ರು, ಸಂಪತ್ತನ್ನು ಕ್ರೋಢೀಕರಣ ಮಾಡ್ತಾಯಿದ್ರು. ಯಾವುದಕ್ಕಾಗಿ? ತ್ಯಾಗಾಯ ಸಮೃತಾರ್ಥಾನಾಂ, ತಾವು ಗಳಿಸಿದ ಎಲ್ಲ ಸಂಪತ್ತನ್ನು, ತಾವು ಸಂಗ್ರಹಿಸಿದ ಎಲ್ಲ ರೀತಿಯಾದ ಐಶ್ವರ್ಯವನ್ನು ತ್ಯಾಗಕ್ಕೋಸ್ಕರ ಉಪಯೋಗವನ್ನು ಮಾಡ್ತಾಯಿದ್ರು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂತಹ ರೀತಿಯಲ್ಲಿ ತಾವು ಪ್ರಜೆಗಳಿಂದ ಮತ್ತು ವಿವಿಧ ಮೂಲಗಳಿಂದ ಸಂಗ್ರಹ ಮಾಡಿದಂತಹ ಸಂಪತ್ತನ್ನು ಸಮಾಜಕ್ಕೆ, ರಾಷ್ಟ್ರಕ್ಕೆ ಉಪಯೋಗವನ್ನು ಮಾಡ್ತಾಯಿತ್ತು. ಅವರ ಮಾತುಗಳು ಹೇಗಿರ್ತಾ ಇತ್ತು? ಸತ್ಯಾಯ ಮಿತಭಾಷೀಣಾಂ. ಅವರು ಕಡಿಮೆ ಮಾತನಾಡ್ತಾ ಇದ್ರಂತೆ. ಯಾಕೆ ಅಂದರೆ ತಾವು ಏನು ಮಾತನಾಡ್ತಾರೆ ಅದು ಸತ್ಯವಾಗಬೇಕು ಮತ್ತು ಸತ್ಯವಾಗುವುದನ್ನೇ ಮಾತನಾಡಬೇಕು. ಹೀಗಾಗಿ ಅವರು ಮಿತಭಾಷಿಗಳು ಮತ್ತು ವಿಜಯ ಸಂಪಾದನೆಯನ್ನು ಮಾಡ್ತಾಯಿದ್ರು, ಯಶಸ್ಸನ್ನು ಗಳಿಸ್ತಾಯಿದ್ರು. ಶತ್ರುಗಳನ್ನು ಸದೆಬಡೆದು ಶತ್ರು ದಮನವನ್ನು ಮಾಡಿ ಕೀರ್ತಿಯನ್ನು ಗಳಿಸ್ತಾಯಿದ್ರು. ತಮಗೇನೋ ಬೇಕು ಅಂಥೇಳಿ ಅಲ್ಲ, ಅಥವಾ ಯಾವುದಕ್ಕೂ ಅಂಥೇಳಿ ಅಲ್ಲ, ಏನಕ್ಕೇನ ಪ್ರಕಾರಣ ಅನ್ನುವಂಥ ರೀತಿಯಲ್ಲಿ ಕೀರ್ತಿಯನ್ನು ಗಳಿಸುವಂಥದ್ದಲ್ಲ. ದೇಶದ ಹಿತಕ್ಕೋಸ್ಕರ, ಸಮಾಜದ ಹಿತಕ್ಕೋಸ್ಕರ, ಪ್ರಜೆಗಳ ರಕ್ಷಣೆಯನ್ನು ಮಾಡುವುದಕ್ಕೋಸ್ಕರ ಅವರು ಆ ರಾಷ್ಟ್ರದ ರಾಜ್ಯಭಾರದಲ್ಲಿ, ದೇಶದ ಆಡಳಿತದಲ್ಲಿ ಬರುವಂತಹ ಸಮಸ್ಯೆಗಳನ್ನು ನಿವಾರಿಸ್ತಾ ಇದ್ದರು, ಬರುವಂತಹ ಶತ್ರುಗಳ ನಿವಾರಣೆಯನ್ನು ಮಾಡ್ತಾಯಿದ್ರು. ಆ ಮೂಲಕ ಯಶಸ್ಸನ್ನು, ಆ ಮೂಲಕ ಕೀರ್ತಿಯನ್ನು ಸಂಪಾದನೆಯನ್ನು ಮಾಡ್ತಾಯಿದ್ರು. ಇವೆಲ್ಲವೂ ಆದ ನಂತರ ಕೊನೆಯದಾಗಿ ಹೇಗಿರ್ತಾಯಿದ್ರು ಇಕ್ಷ್ವಾಕು ವಂಶದ ರಾಜರು? ಯೋಗೇನಾಂತೆ ತನುತ್ಯಜಾಂ, ಯೋಗದ ಮೂಲಕ, ಯೋಗ ಭಾವದ ಮೂಲಕ ತಮ್ಮ ಶರೀರವನ್ನು ತ್ಯಜಿಸ್ತಾ ಇದ್ದರು. ಹೀಗೆ ಇಕ್ಷ್ವಾಕು ವಂಶದ ರಾಜರು, ರಘುವಂಶದ ರಾಜರು ಸಂಪೂರ್ಣವಾಗಿ ತಮ್ಮ ಜೀವನವನ್ನು ತ್ಯಾಗಮಯವನ್ನಾಗಿ ಮಾಡಿಕೊಂಡಿದ್ದರು. ಇಲ್ಲಿ ಈ ಸಮಯದಲ್ಲಿ ಅಯೋಧ್ಯೆಯಲ್ಲಿ ದಶರಥ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ದಶರಥ ಎಂಥವನು, ಯಾವ ರೀತಿಯಾಗಿದ್ದ ಅನ್ನುವುದನ್ನು ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡ್ತಾರೆ. ಇಕ್ಷ್ವಾಕೂಣಾಮತಿರಥೋ ಯಜ್ವಾ ಧರ್ಮರಥೋ ವಶೀ ಮಹರ್ಷಿ ಕಲ್ಪೋ ರಾಜರ್ಷಿ ತ್ರಿಷು ಲೋಕೇಶು ವಿಶ್ರುತಃ. ಮನುವಿನಿಂದ ಪ್ರಾರಂಭವಾಗಿರುವಂಥದ್ದು ಇಕ್ಷ್ವಾಕು ವಂಶ. ಆ ಇಕ್ಷ್ವಾಕು ವಂಶದಲ್ಲಿ ದಶರಥ ಮಹಾರಾಜನಾಗಿದ್ದಾನೆ. ಅವನು ಅತಿರಥನಾಗಿದ್ದ. ಅತಿರಥ ಅಂತ ಹೇಳಿದರೆ 10,000 ಮಹಾರಥಿಗಳ ಜೊತೆಯಲ್ಲಿ ಏಕಾಂಗಿಯಾಗಿ ಹೋರಾಡಬಲ್ಲಂತಹ ಮಹಾಧೀರ, ಯಜ್ಞಯಾಗಗಳನ್ನು ಮಾಡ್ತಾ ಇದ್ದ, ಮಹರ್ಷಿಯಂತೆ ಇದ್ದಂತಹ ರಾಜರ್ಷಿ ಅವನು. ಬರೀ ರಾಜರ್ಷಿ ಮಾತ್ರ ಅಲ್ಲ, ಮಹರ್ಷಿಯ ಮನೋಭಾವದಲ್ಲಿ ರಾಜರ್ಷಿಯಾಗಿ ತನ್ನ ರಾಜ್ಯಭಾರವನ್ನು ಅವನು ಧರ್ಮದಿಂದ ಪ್ರಜಾಪಾಲನೆಯನ್ನು ಮಾಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಮನುಚಕ್ರವರ್ತಿ ರಾಜ್ಯಭಾರವನ್ನು ಮಾಡ್ತಾ ಇದ್ನೋ ಅದೇ ರೀತಿಯಲ್ಲಿ ಅವನು ಏಕಾತ್ಮಭಾವದಿಂದ ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಾ, ಎಲ್ಲರನ್ನೂ ಕೂಡ ಗೌರವಿಸ್ತಾ, ಎಲ್ಲರನ್ನೂ ಕೂಡ ಆದರದಿಂದ ಕಾಣ್ತಾ ಅವನು ಸುಖ ದುಃಖಗಳಲ್ಲಿ ಸಮತ್ವವನ್ನು ಹೊಂದಿ ಸತ್ವ ರಜ ತಮ ಅನ್ನುವಂತಹ ಈ ಮೂರು ಗುಣಗಳಿದ್ದರೂ ಕೂಡ, ಈ ಮೂರು ಗುಣಗಳ ಪ್ರಭಾವಕ್ಕೆ ಒಳಗಾದರೂ ಕೂಡ ರಾಜ್ಯಭಾರವನ್ನು ಮಾಡುವಾಗ ಅವುಗಳ ಪ್ರಭಾವದಿಂದ ಹೊರತಾಗಿ ಸಮದರ್ಶಿಯಾಗಿ ಅವನು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಚತುರ್ವಿಧ ಪುರುಷಾರ್ಥಗಳಿಗೆ ಅನುಕೂಲವಾಗಿ ತನ್ನ ಜೀವನವನ್ನು ನಡೆಸ್ತಾ ಇದ್ದ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಷಡ್ವೈರಿಗಳನ್ನು ಗೆದ್ದಿದ್ದ. ಸಪ್ತ ವ್ಯಸನಗಳಿಂದ ಮುಕ್ತನಾಗಿದ್ದ. ಅಷ್ಟಮದಗಳಿಂದ ರಹಿತನಾಗಿದ್ದ. ನವವಿಧ ಭಕ್ತಿಯೊಂದಿಗೆ ಸದಾಕಾಲ ಶ್ರೀಹರಿಯನ್ನು, ಭಗವಂತನನ್ನು, ಪರಮಾತ್ಮನನ್ನು ಅರ್ಚನೆಯನ್ನು ಮಾಡ್ತಾಯಿದ್ದ. ಹೀಗೆ ಅವನು ಎಲ್ಲ ರೀತಿಯಾದ ಎಲ್ಲ ಅವನು ಮಾಡುವುದೆಲ್ಲವೂ ಕೂಡ ಧರ್ಮದ ಚೌಕಟ್ಟಿನಲ್ಲಿ ಇರ್ತಾಯಿತ್ತು. ಧರ್ಮದ ಚೌಕಟ್ಟನ್ನು ಮೀರಿ ರಾಜ್ಯಭಾರವನ್ನು ಮಾಡ್ತಾ ಇರಲಿಲ್ಲ ದಶರಥ. ಅವನು ಗಜ, ತುರಗ, ರಥ, ಪದಾತಿ ಅನ್ನುವಂಥ ಚತುರಂಗ ಬಲವನ್ನು ಹೊಂದಿದ್ದ. ಅಮಾತ್ಯ, ರಾಷ್ಟ್ರ, ದುರ್ಗ, ಸೇನೆ ಮತ್ತು ಕೋಶ ಅನ್ನುವಂತಹ ಪಂಚವರ್ಗಗಳಿಂದ ಅವನು ಕೂಡಿದ್ದ. ಮತ್ತು ಸಾಮ, ದಾನ, ಭೇದ, ದಂಡ, ಉರಬಂಧನ, ವಿಷಪ್ರಯೋಗ, ಅಗ್ನಿಪ್ರಯೋಗ ಅನ್ನುವಂತಹ ಶತ್ರು ದಮನವನ್ನು ಮಾಡುವಂತಹ ಸಪ್ತ ಸಾಧನಗಳನ್ನು ಚೆನ್ನಾಗಿ ತಿಳಿದುಕೊಂಡು ಯಾವಾಗ ಯಾವ ಸಮಯದಲ್ಲಿ ಯಾರ ಮೇಲೆ ಹೇಗೆ ಪ್ರಯೋಗವನ್ನು ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಅರ್ತಿದ್ದ. ಇಂತಹ ದಶರಥ ಮಹಾರಾಜ ಅಯೋಧ್ಯೆಯ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಅವನು ರಾಜ್ಯಭಾರ ಮಾಡುವಂತಹ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಸಂತುಷ್ಟರಾಗಿದ್ದರು, ಎಲ್ಲರೂ ಕೂಡ ಸಂತೋಷದಿಂದ ಇದ್ದರು. ಇಡೀ ಅಯೋಧ್ಯೆಯ ಎಲ್ಲ ಮನೆಗಳೂ ಕೂಡ ತುಂಬು ಕುಟುಂಬವಾಗಿತ್ತು. ಪ್ರತಿಯೊಂದು ಕುಟುಂಬದಲ್ಲಿಯೂ ಕೂಡ ಕನಿಷ್ಠ ಅಂತ ಹೇಳಿದ್ರೆ 10 ಜನ ಇರ್ತಾಯಿದ್ರು ಅಯೋಧ್ಯೆಯಲ್ಲಿ. ಇವತ್ತಿನ ನಮ್ಮ ಕಲ್ಪನೆಯ ಕುಟುಂಬಗಳು ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಕೇವಲ ಇಬ್ಬರ ಮಟ್ಟಿಗೆ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನಾನೊಬ್ಬನೇ ಒಂದು ಕುಟುಂಬ ಅನ್ನುವಂತಹ ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಆದರೆ ಆ ಸಮಯದಲ್ಲಿ ಯಾವ ರೀತಿಯಾಗಿ ಇತ್ತು? ಒಂದು ಕುಟುಂಬ ಅಂತ ಹೇಳಿದರೆ ಕನಿಷ್ಠವಾಗಿ 10 ಜನ ಇರ್ತಾಯಿದ್ರು ಅಯೋಧ್ಯೆಯಲ್ಲಿ. ಮಾತಾಪಿತೋ ಸ್ನುಷೇ ಪುತ್ರೋ ಪುತ್ರಿ ಪತ್ನಿ ಅತಿಥಿ ಸ್ವಯಂ ದಶಸಂಖ್ಯ ಕುಟುಂಬೀತಿ. ಒಂದು ಮನೆ ಅಂತ ಹೇಳಿದ್ರೆ ತಂದೆ, ತಾಯಿ, ಮಗಳು, ಪತ್ನಿ, ಯಜಮಾನ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಸೊಸೆಯರು ಮತ್ತು ಒಬ್ಬ ಅತಿಥಿ ಇರಲೇಬೇಕು. ಒಟ್ಟು ಸೇರಿಸಿದರೆ 10 ಸಂಖ್ಯೆ ಆಗ್ತದೆ. ಹೀಗೆ 10 ಜನರ ಕುಟುಂಬ ಇರ್ತಾಯಿತ್ತು. ಆ ದಿನಗಳಲ್ಲಿ ಅತ್ಯಂತ ನಮ್ಮ ಮನೆಯಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಅಂತ ಹೇಳಿದ್ರೆ, ಆ ಕಡಿಮೆ ಜನ ಎಷ್ಟು ಅಂತ ಹೇಳಿದ್ರೆ ಒಂದು ಕುಟುಂಬ ಅಂತ ಹೇಳಿದ್ರೆ 10 ಸಂಖ್ಯೆ. ಇವತ್ತು ನಾವು ಯೋಚನೆ ಮಾಡಲಿಕ್ಕೆ ಆಗುವುದಿಲ್ಲ. 10 ಸಂಖ್ಯೆಯ ಒಂದು ಕುಟುಂಬವನ್ನು ನೋಡಬೇಕು ಅಂದರೆ ಹುಡುಕೊಂಡು ಹೋಗ್ಬೇಕು ಎಲ್ಲಾದರೂ ಕೂಡ, ಬಹಳ ಅಪರೂಪ. ಮತ್ತು ಆ ಪ್ರಜೆಗಳೆಲ್ಲರೂ ಕೂಡ ಯಾವ ರೀತಿಯಾಗಿರ್ತಾ ಇದ್ದರು? ಎಲ್ಲರೂ ಕೂಡ ಧರ್ಮಶೀಲರಾಗಿದ್ದರು. ಯಾವಾಗ ರಾಜ ಆ ರೀತಿಯಾಗಿ ಇರ್ತಾನೋ, ರಾಜ ಧರ್ಮದಿಂದ ರಾಜ್ಯಭಾರವನ್ನು ಮಾಡ್ತಾನೋ, ತಾನು ಧರ್ಮಶೀಲನಾಗಿರ್ತಾನೋ, ಆಗ ಪ್ರಜೆಗಳೂ ಕೂಡ ಅದೇ ರೀತಿಯಾಗಿರ್ತಾರೆ. ಯಾವ ಮಾತನ್ನು ನಾವು ಹೇಳ್ತೀವಿ, ಯಥಾ ರಾಜ ತಥಾ ಪ್ರಜಾ ಅಂಥೇಳಿ, ಆ ರೀತಿಯಾಗಿ ಅಯೋಧ್ಯೆಯಲ್ಲಿ ಕಾಮುಕನಾಗಲಿ, ಕ್ರೂರಿಯಾಗಲಿ, ನಾಸ್ತಿಕನಾಗಲಿ ಹುಡುಕಿದ್ರೂ ಕೂಡ ಸಿಗ್ತಾ ಇರಲಿಲ್ಲ. ಪ್ರತಿಯೊಬ್ಬರೂ ಕೂಡ ಯಾವ ರೀತಿಯಾಗಿರ್ತಾಯಿದ್ರು ಅನ್ನೋದನ್ನು ವಾಲ್ಮೀಕಿ ಮಹರ್ಷಿಗಳು ವರ್ಣನೆಯನ್ನು ಬಹಳ ಸೊಗಸಾಗಿ ಮಾಡ್ತಾರೆ. ಸರ್ವೇ ನರಾಶ್ಚ ನಾರ್ಯಶ್ಚ ಧರ್ಮಶೀಲಾ ಸುಸಂಯುತಾ ಉದಿತ ಶೀಲವೃತ್ತಾಭ್ಯಾಂ ಮಹರ್ಷಯ ಇವಾಮಲಾಹ. ರಾಜನೂ ಕೂಡ ಮಹರ್ಷಿಕಲ್ಪ, ಪ್ರಜೆಗಳೂ ಕೂಡ ಮಹರ್ಷಯ ಇವಾಮಲಾಹ. ಪ್ರತಿಯೊಬ್ಬರು ಪ್ರಜೆಗಳೂ ಕೂಡ ಮಹರ್ಷಿಗಳಂತೆ ಪರಿಶುದ್ಧ ಹೃದಯದವರಾಗಿದ್ದರು. ಎಲ್ಲರೂ ಕೂಡ ನಿರ್ಮಲ ಚಿತ್ತದವರಾಗಿದ್ದರು, ಜಿತೇಂದ್ರಿಯರಾಗಿದ್ದರು, ಸೌಜನ್ಯ ಸದಾಚಾರಗಳಿಂದ ಸಂಪನ್ನರಾಗಿದ್ದರು. ಎಲ್ಲರೂ ಕೂಡ, ಯಾರೋ ಒಬ್ಬರು ಅಂತ ಹೇಳಿಲ್ಲ, ಸರ್ವೇ ನರಾಶ್ಚ ನಾರ್ಯಶ್ಚ ಧರ್ಮಶೀಲಾ ಸುಸಂಯುತಾ, ಅತ್ಯಂತ ಕಟಿಬದ್ಧರಾಗಿದ್ದರು ಪ್ರತಿಯೊಬ್ಬರೂ ಕೂಡ ಧರ್ಮದಿಂದ ಜೀವನವನ್ನು ನಡೆಸುವುದಕ್ಕೆ. ಯಾರೊಬ್ಬರೂ ಕೂಡ ಅಧರ್ಮದ ಹಾದಿಯನ್ನು ಹುಡುಕ್ತಾ ಇರಲಿಲ್ಲ. ಎಲ್ಲರೂ ಕೂಡ ಅವರ ವೇಷಭೂಷಣೆ ಆಗಿತ್ತು, ಅವರ ವಸ್ತ್ರಗಳು ಹೇಗಿತ್ತು, ಯಾವ ರೀತಿಯಾಗಿ ಇರ್ತಾ ಇದ್ದರು, ಅವರ ಅಲಂಕಾರಗಳು ಹೇಗಿತ್ತು, ಅವರ ತೆಗೆದುಕೊಳ್ಳುವಂತಹ ಒಂದು ಆಹಾರ ಹೇಗಿತ್ತು, ಇವೆಲ್ಲರ ವಿವರವಾದಂತಹ ವರ್ಣನೆಯನ್ನು ನಾವು ನೋಡ್ತೀವಿ. ಅಯೋಧ್ಯೆಯ ಯೋಧರು ಯಾವ ರೀತಿಯಾಗಿ ಇರ್ತಾಯಿದ್ದರು, ಯಾವ ರೀತಿಯಾಗಿ ಆ ಯೋಧರು ಇರ್ತಾಯಿದ್ರು ಅನ್ನೋದನ್ನು ವರ್ಣನೆ ಮಾಡ್ತಾರೆ. ಪ್ರತಿಯೊಬ್ಬ ಯೋಧನೂ ಕೂಡ ಅಗ್ನಿಯಂತೆ ತೇಜಸ್ವಿಯಾಗಿದ್ದ, ಕಪಟತೆ ಇರಲಿಲ್ಲ, ಸ್ವಾಭಿಮಾನಿಗಳಾಗಿದ್ದರು. ಹೀಗೆ ಯೋಧರು ಕೂಡ ಅಯೋಧ್ಯೆಯ ರಕ್ಷಣೆಯನ್ನು ಸಮರ್ಥವಾಗಿ ಮಾಡ್ತಾಯಿದ್ರು. ಮತ್ತು ದಶರಥನ ಸೈನ್ಯದಲ್ಲಿದ್ದಂತಹ ಕುದುರೆಗಳು ಹೇಗಿದ್ದವು, ಆನೆಗಳು ಯಾವ ರೀತಿಯಾಗಿದ್ದವು, ಯಾವ್ಯಾವ ದೇಶಗಳಿಂದ ಕುದುರೆಗಳು ಬರ್ತಾಯಿತ್ತು, ಯಾವ್ಯಾವ ದೇಶದ ಕುದುರೆಗಳಿದ್ವು ದಶರಥನ ಸೈನ್ಯದಲ್ಲಿ, ಕಾಂಭೋಜ, ಬಾಲ್ಮೀಕ, ವನಾಯು, ಸಿಂಧು ದೇಶದ ಕುದುರೆಗಳು ಮತ್ತು ಆನೆಗಳು, ವಿಂಧ್ಯ, ಹಿಮಾಲಯ ಈ ಎಲ್ಲ ಪ್ರದೇಶಗಳ ಆನೆಗಳು ಇದ್ವು. ಐರಾವತ, ಪುಂಡರೀಕ, ಅಂಜನ, ವಾಮನ, ಭದ್ರ, ಮಂದ್ರ, ಮೃಗ ಅನ್ನುವಂಥ ಜಾತಿಯ ದಿಗ್ಗಜಗಳು ಅವನಲ್ಲಿ ಇದ್ವು. ಈ ರೀತಿಯಾಗಿ ದಶರಥ ಹೇಗಿದ್ದ, ಅವನ ಪ್ರಜೆಗಳು ಹೇಗಿದ್ದರು, ಅವನ ಸೈನ್ಯ ಹೇಗಿತ್ತು, ಅವನ ರಾಜ್ಯಭಾರ ಹೇಗಿತ್ತು, ಅವನಲ್ಲಿದ್ದಂತಹ ಕುದುರೆಗಳು ಹೇಗಿದ್ದುವು, ಆನೆಗಳು ಎಲ್ಲೆಲ್ಲಿಂದ ಯಾವ್ಯಾವ ಭಾಗದಿಂದ ಬರ್ತಾಯಿದ್ವು, ಇವೆಲ್ಲದರಿಂದ ದಶರಥ ನಕ್ಷತ್ರಗಳ ಮಧ್ಯದ ಚಂದ್ರನಂತೆ ವಿರಾಜಮಾನನಾಗಿದ್ದ. ದಶರಥನ ರಾಜ್ಯಭಾರದಲ್ಲಿ ಅಯೋಧ್ಯೆಯ ರಕ್ಷಣೆಯ ವ್ಯವಸ್ಥೆ ಅದನ್ನು ಕೂಡ ಹೇಳ್ತಾರೆ. ಭದ್ರವಾದಂತಹ ಕೋಟೆಯ ಬಾಗಿಲು, ಅನೇಕ ರೀತಿಯಾದಂತಹ ಯಂತ್ರಗಳು, ಇವೆಲ್ಲವೂ ಕೂಡ ರಕ್ಷಣೆ ವ್ಯವಸ್ಥೆಯಲ್ಲಿ ದಶರಥ ಇಟ್ಟುಕೊಂಡಿದ್ದ. ಆ ಅಯೋಧ್ಯೆಯನ್ನು ಹೆಸರನ್ನ ಕೇಳಿದ್ರೇ ವೈರಿಯ ಎದೆ ನಗುತ್ತಾ ಇತ್ತು. ಶತ್ರು ಅಯೋಧ್ಯೆ ಕಡೆಗೆ ನೋಡಲಿಕ್ಕೂ ಕೂಡ ಅವನು ಮನಸ್ಸು ಮಾಡ್ತಾ ಇರಲಿಲ್ಲ. ಯಾಕೆಂದರೆ ಯುದ್ಧ ಮಾಡಿ ಗೆಲ್ಲಲಿಕ್ಕೆ ಆಗದೇ ಇರುವಂಥದ್ದು ಯಾವುದೋ ಅದು ಅಯೋಧ್ಯ. ಯುದ್ಧ ಮಾಡಿ ಗೆಲ್ಲಲಿಕ್ಕೆ ಆಗದೇ ಇರುವಂಥದ್ದು ಅಯೋಧ್ಯೆ. ಹೀಗೆ ಅಯೋಧ್ಯೆಗೆ ಹೆಸರು ಬಂದಿರುವಂಥದ್ದು. ಯಾವುದೇ ಒಂದು ರಾಷ್ಟ್ರಕ್ಕೆ, ಯಾವುದೇ ಒಂದು ದೇಶಕ್ಕೆ ಬಹಳ ಪ್ರಮುಖವಾಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಆ ದೇಶದ ರಕ್ಷಣೆಯ ವ್ಯವಸ್ಥೆ. ಆ ರಕ್ಷಣೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು. ಆ ರಕ್ಷಣೆಗೆ ದಶರಥ ಮಹಾರಾಜ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದ ಅನ್ನುವುದನ್ನು ನಾವು ರಾಮಾಯಣದ ವರ್ಣನೆಯಲ್ಲಿ ಕಾಣ್ತೀವಿ. ಈ ರೀತಿಯಾಗಿ ದಶರಥ ಮಹಾರಾಜ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ.
Shri Ram Jai Ram Jai Ram, Shri Ram Jai Ram Jai.